Hi all, welcome back to my YouTube channel Sowmya Healer. ಮಕ್ಕಳಿಗೆ ತುಂಬಾ ಈಗ ಹೊರಗಡೆ ಫುಡ್ ತಿಂತಾ ಇರ್ತಾರೆ ಅಥವಾ ಏನೋ ಅವರಿಗೆ ಫುಡ್ ಇನ್ಫೆಕ್ಷನ್ ಬಹಳ ಆಗ್ತಾ ಇರುತ್ತೆ. ದೊಡ್ಡವ್ರಿಗಾಗ್ಲಿ ಸಣ್ಣವ್ರಿಗಾಗ್ಲಿ ಫುಡ್ ಇನ್ಫೆಕ್ಷನ್ ಆಗ್ತಾ ಇದೆ ಅಂತಂದ್ರೆ ನಮ್ಮ ಸುಜೋಕೋ ರಿಫ್ಲೆಕ್ಸಾಲಜಿ ಪ್ರಕಾರ ಇಲ್ಲಿ ಸ್ಟಮಕ್ ರಿಫ್ಲೆಕ್ಸ್ ಬರುತ್ತೆ. ಈ ಸ್ಟಮಕ್ ರಿಫ್ಲೆಕ್ಸ್ಗೆ ನೀವು ಬ್ಲ್ಯಾಕ್ ಕಲರ್ನ ಈ ತರ ಹಾಕ್ತಾ ಬನ್ನಿ. ಈ ತರ ಬ್ಲ್ಯಾಕ್ ಕಲರ್ನ ಹಾಕಿ ಜೊತೆಗೆ ಒಂದ್ 10 ಸಲ ಈ ತರ ಪ್ರೆಷರ್ ಮಾಡಿ. ಪ್ರೆಷರ್ ಮಾಡ್ಬಿಟ್ಟು ಬ್ಲ್ಯಾಕ್ ಕಲರ್ ಹಾಕಿ ಒಂದು 4-5 ಡೇಸ್ ಬ್ಲ್ಯಾಕ್ ಕಲರ್ ಹಾಕಿ ಅಲ್ಲೇನೇ ಇನ್ಫೆಕ್ಷನ್ ಇರ್ಲಿ ಕಮ್ಮಿ ಆಗ್ತಾ ಬರುತ್ತೆ. ಕೆಲವರಿಗೆ ಯೂರಿನರಿ ಇನ್ಫೆಕ್ಷನ್ ಆಗ್ತಾ ಇರುತ್ತೆ. ಯೂರಿನರಿ ಇನ್ಫೆಕ್ಷನ್ ಆಗ್ತಾ ಇದೆ ಅಂದ್ರೆ ನೀವು ಈ ಪಾಯಿಂಟ್ಗೆ ಹಾಕ್ಬೇಕು, ಈ ಪಾಯಿಂಟ್ಗೆ ಬ್ಲ್ಯಾಕ್ ಕಲರ್ ಹಾಕ್ಬೇಕು. ಯಾರಿಗೆಲ್ಲ ಯೂರಿನರಿ ಇನ್ಫೆಕ್ಷನ್ ಆಗ್ತಾ ಇದೆ ಅಂದ್ರೆ ಈ ಪಾಯಿಂಟ್ಗೆ ಬ್ಲ್ಯಾಕ್ ಹಾಕಿ. stomach infection ಆಗ್ತಾ ಇದೆ ಅಂದ್ರೆ ಇಲ್ಲಿಗೆ ಬ್ಲ್ಯಾಕ್ ಹಾಕಿ. ಬ್ಲ್ಯಾಕ್ ಎಲ್ಲೇ ಯೂಸ್ ಮಾಡಿದ್ರು ಕೂಡ ಇನ್ಫೆಕ್ಷನ್ ಕಮ್ಮಿ ಮಾಡ್ತಾ ಬರುತ್ತೆ. ಸೊ ನೀವು ಎಲ್ಲಿ ಯೂಸ್ ಮಾಡ್ಬೇಕು ನೋಡ್ತಾ ನೋಡಿ. ಆ ಸುಜೋಕೋ ರಿಫ್ಲೆಕ್ಸಾಲಜಿನಲ್ಲಿ ನೀವು ಯಾವ್ದಾದ್ರೂ ತಗೊಂಡ್ರು ಆ ರಿಫ್ಲೆಕ್ಸಾಲಜಿ ಪ್ರಕಾರ ನೀವು ಬ್ಲ್ಯಾಕ್ ನ ಯೂಸ್ ಮಾಡ್ತಾ ಬರ್ಬೋದು. ಮಕ್ಳಿಗಾದ್ರೆ ಇದು stomach infection ಆಗಿದ್ರೆ ಇಲ್ಲಿ ಬ್ಲ್ಯಾಕ್ ಯೂಸ್ ಮಾಡ್ತೀರಲ್ಲ, ಒಂದ್ 4-5 ಡೇಸ್ ಆದ್ಮೇಲೆ ನೆಕ್ಸ್ಟ್ ಸ್ಕೈ ಬ್ಲೂ ಯೂಸ್ ಮಾಡಿ, ತುಂಬಾ ಚೆನ್ನಾಗಿ ಎಫೆಕ್ಟಿವ್ ಆಗಿ ರಿಸಲ್ಟ್ ಬರುತ್ತೆ. ಎಲ್ಲರೂ ಈ ಕಲರ್ ಥೆರಪಿನ ಯೂಸ್ ಮಾಡ್ಕೊಳ್ರಿ. ನನ್ನ ಯೂಟ್ಯೂಬ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.